ಚೌಡಯ್ಯನವರು ಷಷ್ಠ ಶರಣರು. ಇವತ್ತು ಎಲ್ಲರಿಗೆ ಒಳ್ಳೆಯದನ್ನು ಬಯಸಿದಂಥ ಮಹಾನಾಯಕ ಅಂಬಿಗರ ಚೌಡಯ್ಯ 12ನೇ ಶತಮಾನದಲ್ಲಿ ಜನರ ಒಳಿತಿಗಾಗಿ, ಜನರ ಏಳಿಗೆಗಾಗಿ ತಮ್ಮ ಜೀವನ ತ್ಯಾಗ ಮುಡುಪಾಗಿಟ್ಟಿದ್ರು. ಇವತ್ತಿನ ದಿವಸ ಇವತ್ತು ದೇಶಕ್ಕೆ, ಸಮಾಜಕ್ಕೆ ಎರಡು ಒಳ್ಳೆ ಕೊಡುಗೆ ಕೊಟ್ಟಿದ್ದರು. ಯಾವ್ದಾರು ನಾವು ಅಂಬಿಗರು, ನಾವು ಅಂಬಿಗರು, ನಾವು ಹೊಳೆ ದಾಟಿಸೋರು, ಹೊಳೆ ದಾಟಿಸೋರು, ಯಾರನ್ನು ಮುಳುಗಿಸೋರಲ್ಲ. ಅಂಬಿಗರ ಚೌಡ ಹೇಳಿದ ಮಾತಿದು. ದೇಶಕ್ಕೆ ಅದ್ಭುತವಾದ ಕೊಡುಗೆ ನೀಡಿದ ಅಂಬಿಗರು, ನಾವು ಅಂಬಿಗರು. ಸ್ವಲ್ಪ ದಯಮಾಡಿ ಕೇಳಿ, ನಾವು ಅಂಬಿಗರು, ಹೊಳೆ ದಾಟಿಸೋರು, ಯಾರನ್ನು ಮುಳುಗಿಸೋರಲ್ಲ. ಇದು ದೊಡ್ಡ ಗುಣ ಅಂಬಿಗರ ಚೌಡಯ್ಯ ಬಳ್ಳಿ. ಮತ್ತು ಇನ್ನೊಂದು ಹೇಳಿದ್ರು, ನದಿ ನೀರನ್ನು ಪಕ್ಷಿಗಳು ಕುಡಿದರೆ ಪಕ್ಷಿಗಳು ಕೂಡ ನದಿ ಬತ್ತದು, ದಾನ ಮಾಡಿದರೆ ಹಣ ಕುಗ್ಗೋದು ನಾವೇ ಎಂದಾತ ನಮ್ಮ ಅಂಬಿಗರ ಚೌಡಯ್ಯ. ಆದ ಕಾರಣ ಅಂಬಿಗರ ಚೌಡಯ್ಯ ವಿಷಯದಲ್ಲಿ ಸಾಕಷ್ಟು ಹೇಳ್ಬೇಕಾದ್ರೆ ಸಾಕಷ್ಟಿದೆ. ಮಾನ್ಯ ಮಂತ್ರಿಗಳು ಮಾತಾಡಿರ್ತಾರೆ. ನಾನಿವತ್ತ ಕೋಲಿ ಸಮಾಜವಾಗಿ ಒಂದು ಸಮಾಜ ಬಂಧುಗಳಿದ್ದರೆ ನಾನು ಯಾವ ಯಾವಾಗ ಅಧಿಕಾರ ಸಿಕ್ಕ ಸಮಾಜಕ್ಕೆ ದೊಡ್ಡ ಕೊಡುಗೆ ನೀಡಿದ್ದೀನಿ. ಅದು ತಮಗೆ ಗೊತ್ತದನೇ ಇಲ್ಲೋ, ಒಂದೆರಡು ಮೂರು ಮಾತು ನಿಮ್ಗೆ ನಾ ಏನೇನು ಮಾಡಿ ಅನ್ನೋದು ಹೇಳ್ತಿದ್ದೀನಿ. ನಮ್ಮ ಸಮಾಜದವ್ರು ಭಾಳ ಜನ ಬಂದು ನಮ್ಮ ಮಕ್ಕಳಿಗೆಲ್ಲ ಸೀಟ್ ಸಿಗ್ತಾಯಿಲ್ಲ, ಭಾಳ ಇದು ಕೆಟಗರಿ 1 ಮಾಡ್ಬೇಕಂತಂದು ಸಮಾಜ ಬಂಧುಗಳು ಕೇಳ್ಕೊಂಡಾಗ ವೀರಪ್ಪ ಮೌಲ್ಯವರು ಮುಖ್ಯಮಂತ್ರಿ ಇದ್ದರು. ವೀರಪ್ಪ ಮೌಲ್ಯವರು ಮುಖ್ಯಮಂತ್ರಿ ಇದ್ದಾಗ ದೊಡ್ಡ ಸಂಖ್ಯೆಯಲ್ಲಿ ಕನಿಷ್ಠ 15-20 ಲಕ್ಷ ಜನ ಸೇರಿಸಿ ನಾನು ಮೌಲ್ಯರಿಗೆ ಕೇಳಿದೆ, ಮುಖ್ಯಮಂತ್ರಿಯವರೇ, ನನಗೆ ತಾಯಿ ಇಲ್ಲ, ತಂದೆ ಇಲ್ಲ, ಮಕ್ಕಳಿಲ್ಲ, ಅಣ್ತಮ್ಮರಿಲ್ಲ, ಅಕ್ಕಂಗಿರಿಲ್ಲ, ಅಣ್ತಮ್ಮರಿಲ್ಲ, ನಮಗೆ ಸಮಾಜವೇ ತಾಯಿ ತಂದೆ, ಸಮಾಜವೇ ಬಂಧು, ಸಮಾಜವೇ ತಾಯಿ ತಂದೆ, ಸಮಾಜವೇ ಅಕ್ಕ ತಂಗಿ, ಸಮಾಜವನ್ನು ಅಣ್ಣ ತಮ್ಮರಂತೂ ಒಂದು ನಮ್ಮದು ಬೇಡಿಕೆ ಇದೆ, ನಮ್ಮ ಜಾತಿಗೆ ಕೆಟಗರಿ 1 ತರಬೇಕಂತ ವೀರಪ್ಪನವರು ಹೇಳಿದೆ. ವೀರಪ್ಪ ಅವರು ವೇದಿಕೆಯಲ್ಲಿ ಬಾಬುರಾವ್ ಚಿಂಚೋಳಿ ಮಕ್ಕಳಿಂದ ಕೊರಗದೆ ಸಮಾಜವೇ ಸೋದರು, ಸಮಾಜವೇ ಬಂಧು, ಸಮಾಜವೇ ತಾಯಿ ತಂದೆ ಪೂಜಿಸುವ ಮಾಯನಾಯಕರ ಬಾಬುರಾವ್ ಚಿಂಚೋಳಿ ಬೇಡಿಕೆ ಹಿಂದಿನ ಕೆಟಗರಿ 1 ಅಂತ ಜಾರಿಗೊಳಿಸು. ಯಾರು ವೀರಪ್ಪ ಮೊಯ್ಲಿ.
ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಮತ್ತು ಸಂಸ್ಕೃತಿ ಇಲಾಖೆ ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತಿಯನ್ನು ಆಚರಣೆ ಮಾಡ್ತಾ ಇದೆ. ಈಗಾಗಲೇ ಉಪನ್ಯಾಸಕರು ಚೌಡಯ್ಯನವರ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ನಮಗೆಲ್ಲರೂ ಕೂಡ ತಿಳಿಸ್ಕೊಟ್ರು. ಚೌಡಯ್ಯನವರು ಸಮಾಜದ ಅಂಕುಡೊಂಕುಗಳನ್ನ ತಿದ್ದಲಿಕ್ಕೋಸ್ಕರ, ಇದೊಂದೇ ಜಾತಿ ಅಂತಲ್ಲ, ಬಸವಣ್ಣವರ ಕಾಲದಲ್ಲಿ ಅವರು ನಿಜಶರಣರು ಅನ್ನಿಸ್ಕೊಂಡವರು, ಸಾಕಷ್ಟು ಕೆಲಸಗಳನ್ನು ಆ ಸಂದರ್ಭದಲ್ಲಿ ಮಾಡಿದ್ದಾರೆ. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಾದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಎಲ್ಲ ಶರಣರ ಮತ್ತು ಪ್ರಖ್ಯಾತಿ ಹೊಂದಿರತಕ್ಕಂಥ ಜಾತಿ ವ್ಯವಸ್ಥೆಯಲ್ಲಿರ್ತಕ್ಕಂಥ ಎಲ್ಲ ಜಯಂತಿಗಳನ್ನು ಮಾಡ್ಕೋತಾ ಬಂದಿದ್ದಾರೆ. ಸರ್ಕಾರ ಇವತ್ತು ನಿಜಶರಣ ಅಂಬಿಗರ ಜಯಂತಿಯನ್ನು ಕೂಡ ಮಾಡ್ತಾ ಇದೆ. ಈ ಸಂದರ್ಭದಲ್ಲಿ ಅವ್ರಿಗೂ ಮತ್ತು ನಮ್ಮ ಕನ್ನಡ ಸಂಸ್ಕೃತಿ ಇಲಾಖೆಯ ಸಚಿವರಾದ ತಂಗಡಗಿಯವರಿಗೂ ಕೂಡ ಧನ್ಯವಾದವನ್ನು ಸಲ್ಲಿಸ್ತೇನೆ. ಧನ್ಯವಾದ ಸಲ್ಲಿಸೋದೇನಕ್ಕೆ ಅಂತಂದರೆ, ಇವತ್ತು ಜಯಂತಿಗಳನ್ನು ಮಾಡೋದು ಈ ಸಮಾಜದಲ್ಲಿರ್ತಕ್ಕಂಥ ಹಿಂದುಳಿದ ವರ್ಗಗಳಲ್ಲಿ, ಅದರಲ್ಲೂ ಹಿಂದುಳಿದ ಅತಿ ಹಿಂದುಳಿದ ವರ್ಗಗಳು ಯಾವುದಾದ್ರೂ ಇದ್ದರೆ ಅದು ಇವತ್ತು ಈ ಸಮಾಜ. ಇವತ್ತು ಅಂಬಿಗ ಸಮಾಜ ಮತ್ತು ಬೆಸ್ತ ಸಮಾಜ ಏನು ಈ ಸಮಾಜ ಇದೆ, ಇವತ್ತು ಇಡೀ ರಾಜ್ಯಾದ್ಯಂತ ಹಿಂದುಳಿದ ಅತಿ ಹೆಚ್ಚು ಶೈಕ್ಷಣಿಕವಾಗಿ ಮತ್ತು ಸಾಮಾಜಿಕವಾಗಿ ಮತ್ತು ರಾಜಕೀಯವಾಗಿ ಯಾವುದಾದ್ರೂ ಹಿಂದುಳಿದ ಒಂದು ಸಮಾಜ ಇದೆ ಅಂತ ಅಂದರೆ ಈ ಸಮಾಜ. ಇದಕ್ಕೆ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಸಚಿವರಿದ್ದಾರೆ, ಅದೇ ರೀತಿ ಅಭಿವೃದ್ಧಿ ಇಲಾಖೆಯ ಅಧ್ಯಕ್ಷರು ಕೂಡ ಇಲ್ಲಿ ಉಪಸ್ಥಿತರಿದ್ದಾರೆ. ಈ ಸಮಾಜವನ್ನ ಮೇಲಕ್ಕೆ ಎತ್ತಬೇಕು ಅಂತ ಅಂದ್ರೆ ಈ ಒಂದು ಸಂದರ್ಭದಲ್ಲಿ ಒಂದು ಕಾರ್ಯಕ್ರಮಗಳನ್ನು ಹಾಕೋಬೇಕು.
ಅಂಬಿಗನು ಜಗದೊಳಗೆ ಇಂಬಲೋಲಾಡುವನಯ್ಯ, ತುಂಬಿದ ಸಾಗರದೊಳಗೆ ನೋಡಯ್ಯ, ತುಂಬಿದ ಸಾಗರದೊಳಗೆ ನೋಡಯ್ಯ, ಚಂದಗಟ್ಟವರೆಲ್ಲ ಬಂದೇರಿ ದೋಣಿಯನು ನಂಬಿ ದೋಣಿಯೊಳಗೆ ಕುಳಿತರೆ ಒಂದೇ ಹುಟ್ಟಲ್ಲಿ ಶಿವನ ಟಾವಿಗೋದಿಳುಹೇನೆಂದನೇ ಅಂಬಿಗರ ಚೌಡಯ್ಯ ಅಂತ ಗಟ್ಟಿಯಾಗಿ ಹೇಳಿದ ಶರಣ ಯಾರು ಅಂತಂದ್ರೆ ಅಂಬಿಗರ ಚೌಡಯ್ಯ. ಅನುಭವ ಮಂಟಪ ಎಂತಹ ಅನುಭವ ಮಂಟಪ ಅಂದ್ರೆ ವಿಶ್ವದ ಪ್ರಪ್ರಥಮ ಪಾರ್ಲಿಮೆಂಟ್. ಅಲ್ಲಿ ಇಡೀ ಜಗತ್ತಿನ ಕುರಿತಾದಂತಹ ಮಾನವೀಯ ಮೌಲ್ಯಗಳ ಚರ್ಚೆ ಆಗ್ತಿತ್ತು. ಅದೇನು ಚರ್ಚೆ ಆಗ್ತಿತ್ತು ಅಂತಂದ್ರೆ, ಈ ಕಡೆ ಮನೆ ಚಿಂತೆ, ಆ ಕಡೆ ಮನೆ ಚಿಂತೆ, ಆ ಉಣ್ಯಾನ್ ಚಿಂತೆ, ಈ ಉಣ್ಯಾನ್ ಚಿಂತೆ ಮಾಡ್ತಿರ್ಲಿಲ್ಲ ಅವರು. ಕಟ್ಟಿ ಕೂತ್ ಮಾಡ್ತಾರಲ್ಲ ಕಂಪ್ನಿ, ಅಂತ ಚಿಂತೆ ಮಾಡ್ತಿರ್ಲಿಲ್ಲ. ಎಲ್ಲ ಶ್ರಮದಾಯಕ ಸಮುದಾಯದ ಶರಣರು ಎಲ್ಲ ಕೂಡಿ ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಅಂತಕ್ಕಂತಹ ಸಮಾನತೆಯ ಚಿಂತನೆ, ಸಮಾನತೆಯ ಗುರಿಯಾಗಿಟ್ಟುಕೊಂಡು ಎಲ್ಲರೂ ಕೂಡ ಒಂದೇ ತಳಹದಿ ಮೇಲೆ ಮಾನವೀಯ ಮೌಲ್ಯದೊಳಗೆ, ಬರೀ ಎಲ್ಲರೂ ಅಲ್ಲ, ಸಕಲ ಜೀವಾತ್ಮರು, ಸಕಲ ಜೀವರಾಶಿಗಳೆಲ್ಲವೂ ಕೂಡ ಅತ್ಯಂತ ಸರಳವಾಗಿ ಸ್ವತಂತ್ರವಾಗಿ ಬದುಕಬೇಕಂತಕ್ಕಂತಹ ಚಿಂತನೆ ಮಾಡಿರ್ತಕ್ಕಂತಹ ಕಾಲ ಅದು 12ನೇ ಶತಮಾನ. ಆ ಕಾಲದಲ್ಲಿ ಅಂಬಿಗರ ಚೌಡಯ್ಯನವರು ಬಹಳ ಅಗ್ರಗಣ್ಯರು ಅಂತ. ಅದಕ್ಕಾಗಿ ಅನುಭವ ಮಂಟಪದಲ್ಲಿ ಎಲ್ಲರೂ ಶರಣರೇ ಅಲ್ಲೆಲ್ಲ. ಆಗಿನ ಕಾಲದಲ್ಲಿ ಲಕ್ಷಕ್ಕೊಬ್ಬ ಭಕ್ತ, ಕೋಟಿಗೊಬ್ಬ ಶರಣ. 12ನೇ ಶತಮಾನದ ಜನಸಂಖ್ಯೆ ಲೆಕ್ಕ ಹಾಕಿದ್ರೆ 12ನೇ ಶತಮಾನದಾಗ ಈಗಿನ ಜನಸಂಖ್ಯೆ ಇರಲಿಲ್ಲಲ್ಲ. ಈಗ ಅದರ 10-20ರಷ್ಟು ನಾವು ವಿಚಾರ ಮಾಡಿದ್ರೆ ಆಗನ 10 ಲಕ್ಷಕ್ಕೊಬ್ಬ ಭಕ್ತ, ಕೋಟಿಗೊಬ್ಬ ಶರಣ. ಈಗಿನ ಸಂಖ್ಯೆ ಲೆಕ್ಕ ನೀವು ಹಾಕಬೇಕು. ಹಂಗ ಅಷ್ಟು ಮಂದಿ ಒಳಗೆ ಒಬ್ಬ ಶರಣ ಸಿಗ್ತಾನ, ಕೋಟಿ ಮಂದಿ ಒಳಗೆ ಒಬ್ಬ ಶರಣ ಸಿಗ್ತಾನ, ಲಕ್ಷ ಮಂದಿ ಒಳಗೆ ಒಬ್ಬ ಭಕ್ತ ಸಿಗ್ತಾನ ಅಂತೇಳಿ.
ಅಂಬಿಗರ ಚೌಡಯ್ಯವರು ನೆನಪಾಗಬೇಕಾದ್ರೆ ಬಸವಣ್ಣವರ ನೆನಪು ನಾವು ಮಾಡಿಕೊಳ್ಳಬೇಕು. ಬಸವಣ್ಣವರು ಅವರ ಜೊತೆಯ ಸಮಾನರಾಗಿ ಕೆಲಸವನ್ನು ಮಾಡಿದಂಥವ್ರು ಯಾರಾದರೂ ಇದ್ದರೆ ಅದು ನಿಜಶರಣ ಅಂಬಿಗರ ಚೌಡಯ್ಯ ಅನ್ನೋ ಮಾತನ್ನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳು. 12ನೇ ಶತಮಾನದೊಳಗೆ ಬಸವಣ್ಣವರ ವಚನ ಚಳುವಳಿಯನ್ನು ಹುಟ್ಟಿ ಹಾಕಿದ ಹಲವಾರು ಪ್ರತಿಭೆಗಳೊಳಗೆ ಅಂಬಿಗರ ಚೌಡಯ್ಯರ ಹೆಸರು ಅಗ್ರಸ್ಥಾನದಲ್ಲಿ ಬರುತ್ತದೆ ಅಂತಂದರೆ ತಪ್ಪಾಗಲಿಕ್ಕಿಲ್ಲ ಅನ್ನೋ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬಹಳ ನಿಷ್ಠುರವಾಗಿ ನೇರವಾಗಿ ಹೇಳುವಂಥ ಅವ್ರು ಯಾರಾದರೂ ಇದ್ದರೆ ಅದು ಅಂಬಿಗರ ಚೌಡಯ್ಯರು ಅಂತ ಮಾತನ್ನು. ಇವರು ಹುಟ್ಟಿದ್ದು ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕಿನ ಚೌಡದಾನ್ಪುರದಲ್ಲಿ ಜನಿಸಿದರು. ಇವರ ಜೀವನದ ಮೂಲಕ ಭಗವಂತನ ಸೇವೆಯನ್ನು ಮಾಡೋದ್ರ ಮುಖಾಂತರ, ಇವರ ವಚನಗಳನ್ನು ರಚನೆ ಮಾಡೋದ್ರ ಮುಖಾಂತರ ಸಮುದಾಯದ ಬೆಳವಣಿಗೆಯನ್ನು, ಸಮುದಾಯದ ಒಂದು ವಿಚಾರವನ್ನು ಎಲ್ಲರಿಗೆ ಬಿತ್ತಿಸುವಂಥ ಕೆಲಸವನ್ನು ಮಾಡಿದಂಥವ್ರು ಶರಣರು. ಇವರ ಕೃತಿಗಳು ಕನಿಷ್ಠ 274 ಅಂತ ನಮಗೆ ಇದ್ದ ಮಾಹಿತಿ. 74, 78 ಇವರು ಅಂಬಿಗರ ಚೌಡಯ್ಯರ ವಚನಗಳು ನಮಗೆ ದೊರೆತಿದ್ದವು.
ಮತ್ತೆ ಈಗ ಮಠದಿಂದ ಮತ್ತೆ 330 ಮಾಡಿದ್ದಾರೆ ಅಂತ ಹೇಳಿದೆ. ನಿಜವಾಗ್ಲೂ ಭಾಳ ಅದ್ಭುತವಾದಂಥ ಕೆಲಸವನ್ನು ಮಾಡೋದ್ರ ಮುಖಾಂತರ ಶರಣರು ತಮ್ಮದೇ ಆದಂಥ ದಿಟ್ಟತನವನ್ನು ನೇರ ನುಡಿಯಿಂದ ಗುರುತಿಸಿಕೊಂಡವರು ಅಂಬಿಗರ ಚೌಡಯ್ಯನವರು. ಇವರ ಜಯಂತಿಯನ್ನು ಮಾಡುವಂಥ ಕೆಲಸ ನಿಜವಾಗಲೂ ಇಲಾಖೆ ಮಾಡ್ತಾಯಿದೆ. ನಿಜವಾಗಲೂ ಆ ಇಲಾಖೆ ಜವಾಬ್ದಾರಿಯನ್ನು ತೆಗೆದುಕೊಂಡು ನಾನು ಪುಣ್ಯವನ್ನು ಮಾಡಿದ್ದೀನಿ ಅನ್ನೋ ಮಾತನ್ನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ.